ಹಾಯ್ ಆಲ್, ಎಲ್ಲ ಹೇಗಿದ್ದೀರಾ? ನಾನು ನಿಮ್ಮ ರಚಿತಾ ಶ್ರೀನಿವಾಸ್. ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇನ್ನು ಇವತ್ತು ಸ್ಯಾಟರ್ಡೆ ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ಇನ್ನು ಇವತ್ತು ಏನಂದರೆ ನಾವು ಊರಿಗೆ ಹೋಗ್ತಿದ್ವಿ. ಊರಲ್ಲಿ ನಮ್ಮ ಅತ್ತೆ ಇದ್ದಾರಲ್ಲ, ಇನ್ನು ಊರಲ್ಲಿ ನಮ್ಮ ಮಾವರ ಊರಲ್ಲಿ ಜಾತ್ರೆ ಇತ್ತು. ಹಂಗಾಗಿ ಇವತ್ತು ಊರಿಗೆ ಹೋಗ್ತಿದ್ವಿ. ಸೊ ನಮ್ಮ ದೊಡ್ಡಮ್ಮನ ಬರ್ತಿದ್ವಿ, ಎಲ್ಲ ಜೊತೆ ಹೋಗಿ ಹೋಗ್ತಿದ್ವಿ. ಹಂಗಾಗಿ ಅಡುಗೆನೂ ಇಲ್ಲೇ ಮಾಡ್ಕೊಂಡು ಇನ್ನು ಊಟ ಮಾಡಿಕೊಂಡು ಎಲ್ಲ ಒಟ್ಟಿಗೆ ಹೊರಡೋದ ಅಂದ್ಕೊಂಡ್ವಿ.
ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಬಂದ್ವಿ ಹೊರಡೋದ ಅಂದ್ಬಿಟ್ಟು. ಇನ್ನು 10 ಗಂಟೆ ಆಗಿಬಿಟ್ಟಿತ್ತು ನಾವು ಹೊರಡೋಷ್ಟರಲ್ಲಿ. ಇವತ್ತು ಯಾಕೋ ನಮ್ಮ ಟೈಮೇ ಸರಿ ಇರಲಿಲ್ಲ ಅನಿಸುತ್ತೆ, ಕಾರೇ ಸ್ಟಾರ್ಟ್ ಆಗ್ತಿರ್ಲಿಲ್ಲ. ಇದು ಒಂದೊಂದು ಸತಿ ಹಂಗೆ ಎಲ್ಲಾದರೂ ಹೋಗಬೇಕು ಅಂದಾಗಲೇ ಈ ಕಾರ್ ಕೈ ಕೊಡುತ್ತೆ. ಹಾಗಾಗಿ ಫೈನಲಿ 12 ಗಂಟೆ ಆಯಿತು ಹೊರಡೋಷ್ಟರಲ್ಲಿ ಇಲ್ಲಿಂದನೇ. ಇನ್ನು ಅಲ್ಲಿಗೆ ರೀಚ್ ಆಗೋಷ್ಟರಲ್ಲಿ 1:30 ಆಗಿಬಿಟ್ಟಿತ್ತು. ತುಂಬಾ ಫಾಸ್ಟಾಗಿ ಹೋದರು, ಅಷ್ಟೊತ್ತು ಆಗಿಬಿಟ್ಟಿತ್ತು ಅಂದ್ಬಿಟ್ಟು. ಇನ್ನು ಮನೆ ಹತ್ರನೂ ಬಂದ್ವಿ. ಕಾಮಿಡಿ ಏನಂದರೆ ನಮ್ಮ ಅತ್ತೆಗೆ ಹೇಳೇ ಇರಲಿಲ್ಲ ನಾವು ಬರ್ತಿದ್ದೀವಿ ಅಂತ. ಬಂದುಬಿಟ್ಟು ಮನೆ ಹತ್ರ ಕಾರ್ ನಿಲ್ಲಿಸ್ಬಿಟ್ಟು ಹೋಗ್ಬಿಟ್ಟು ಕಿಟಕಿ ತೆಗ್ದಿದ್ದಷ್ಟೇ, ಅವರು ಫುಲ್ ಶಾಕ್ ಆಗಿಬಿಟ್ರು, ಯಾರು ಯಾರು ಅಂದ್ಬಿಟ್ಟು. ಇನ್ನು ಅಲ್ಲೇ ಊಟ ಮಾಡ್ಕೊಬಂದಿದ್ದರಿಂದ ಜಸ್ಟ್ ಇಲ್ಲಿ ಬಂದುಬಿಟ್ಟು ಮಲ್ಕೊಂಡ್ವಿ ಅಷ್ಟೇ. ಇನ್ನು ನೆಕ್ಸ್ಟ್ ಡೇ ಎದ್ದು ಅವ್ರಿಗೆಲ್ಲ ಕಾಫಿ ಮಾಡಿಕೊಟ್ಬಿಟ್ಟು ನಾಷ್ಟ ಮಾಡ್ತಿದ್ದೆ. ಇವತ್ತು ಚಿತ್ರಾನ್ನ ಮಾಡ್ಕೊಳ್ಳೋದಂತ ಸಿಂಪಲ್ಲಾಗಿ. ಇನ್ನು ಅವರೂ ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು ಹೊರಟ್ರು ಊರಿಗೆ. ಇನ್ನು ನಾನು ನನ್ನ ಮಗ ಇಬ್ಬರೇ ಮನೇಲಿ ಇದ್ದಿದ್ದು, ಅವನು ಮಲ್ಕೊಂಬಿಟ್ಟ. ನನಗೆ ಅಲ್ಲಿ ಒಬ್ಬಳೇ ಇರೋಕ್ಕೇ ಬೇಜಾರಾಗ್ಬಿಡುತ್ತೆ. ಅವನಾದರೂ ಇದ್ದರೆ ಸ್ವಲ್ಪ ಆಟಾಡ್ಕೊಂಡು ಏನಾದರೂ ಮಾಡ್ಕೊಂಡಿರ್ತಾನೆ. ಇನ್ನು ಅವನು ಮಲ್ಕೊಂಬಿಟ್ರೆ ನನಗೂ ಬೇಜಾರಾಗ್ತಿರುತ್ತೆ, ಅದು ಇದು ಏನಾದ್ರು ಕೆಲಸ ಮಾಡ್ಕೊಂಡಿರ್ತೀನಿ. ಇನ್ನು ನೋಡಿ, ಇದೊಂದು ಆಡು ಮರಿ ಇದೆ ನಮ್ಮ ಮನೇಲಿ. ಇದ್ರ ಹತ್ರ ಹೋಗೋಕ್ಕೆ ಭಯ ಆಗುತ್ತೆ, ಯಾರೇ ಬಂದರೂ ಸರಿ ಗುದ್ಬಿಡುತ್ತೆ. ಹಂಗಾಗಿ ಜಾಸ್ತಿ ಹತ್ರ ಹತ್ರ ಹೋಗಲ್ಲ. ಇನ್ನು ನಮ್ಮ ಮನೆ ಹಿಂದೆ ಸುತ್ತಮುತ್ತ ಎಲ್ಲ ಒಂಥರ ಕಾಡು ಥರನೇ ಫೀಲ್ ಆಗುತ್ತೆ. ಆ ಬೆಟ್ಟ ಗುಡ್ಡ ಎಲ್ಲ ನೋಡೋಕ್ಕೆ ಏನೋ ಒಂಥರ ಚೆನ್ನಾಗಿರುತ್ತೆ. ಇನ್ನು ಅವರು ಊರಿಗೆ ಹೋಗಿದ್ರಲ್ವ, ಬರೋಷ್ಟ್ರಲ್ಲಿ ಅಡುಗೆ ಮಾಡಬೇಕಿತ್ತು. ಹಾಗಾಗಿ ತಗ್ನಿಕಾಳು ಅವರೆಕಾಳು ಬಿಡಿಸ್ಬಿಟ್ಟು ಉಪ್ಸಾರು ಮಾಡೋದ ಅಂತ ರೆಡಿ ಮಾಡ್ತಿದ್ದೆ. ಇನ್ನು ಎಲ್ಲ ಮುಗಿಸ್ಕೊಂಡು ಜಾತ್ರೆಗೆ ಹೊರಟ್ವಿ. ಯಾವ ಜಾತ್ರೆ ಅಂತನಾ, ನಮ್ಮ ಮಾವ ಇದ್ದಾರಲ್ಲ, ಅಂದರೆ ನಮ್ಮ ಅತ್ತೆ ಯಜಮಾನ್ರು ಇದ್ದಾರಲ್ಲ, ಅವ್ರ ಊರಲ್ಲಿ ಜಾತ್ರೆ ಇತ್ತು ಸುಣ್ಗಡದಲ್ಲಿ, ಬೆಟ್ಟದ ಜಾತ್ರೆ. ಮಾಮೂಲಿ ಜಾತ್ರೆಗೆ ಹೋಗ್ತಿದ್ವಿ, ನಾನು ಒಂದೇ ಸತಿ ಹೋಗಿರೋದು ಬೆಟ್ಟದ ಜಾತ್ರೆ. ನಮ್ಮ ಅತ್ತೆ ನೋಡಿ ಸುಮಾರು ದಿನ ಆಗ್ಬಿಟ್ಟಿತ್ತಂತೆ, ಅವರು ಈ ಸತಿನಾದರೂ ಹೋಗೋದಾ ಅಂದರು. ಸರಿ ಅಂದ್ಬಿಟ್ಟು ಬೆಟ್ಟದ ಜಾತ್ರೆಗೆ ಹೊರಟ್ವಿ. ಇನ್ನು ಹೋಗ್ತಾ ನಮ್ಮ ಯಜಮಾನ್ರು ಹಂಗೆ ಮಲ್ಲಿಗೆ ಹೂ ತಗೊಟ್ರು, ಹಾಗೆಯೇ ಸಾಂಗ್ ಕೇಳ್ಕೊಂಡು ಹೊರಟ್ವಿ.
ತಾಮ್ರ ಬಿಂದಿಗೆನ ಎಲ್ಲ ನುಜ್ಜು ಗುಜ್ಜು ಮಾಡಾಕ್ಬಿಟ್ಟಿದೆ. ಸೇದಕ್ ಬರಲ್ಲ, ಯಾರು ಸೇದ್ ಕೊಡಲ್ರು. ನೀರಿಗೆ ಕಷ್ಟ ಐತಿ ನೋಡಮ್ಮ. ಏನೋ ಒಂದ್ ಚಿಲ್ವರ್ ತಪ್ಲೆ ಒಂದ್ ತಾಮ್ರ ಬಿಂದಿಗೆ ಎತ್ಕೊಂಡು ಹೋಗ್ಬತ್ತೆ, ಆಗೋಗುತ್ತ ಕತೆ.
ಇನ್ನು ಏಕ ನಮ್ಮ ಅತ್ತೆ ಮತ್ತು ನಮ್ಮ ದೊಡ್ಡಮ್ಮ ಇಬ್ಬರು ಮಾತಾಡಿಕೊಂಡೇ ಬರ್ತಿದ್ರು. ಅಂದರೆ ನಮ್ಮ ಅತ್ತೆನೇ ಇಲ್ಲಿಗೆ ಅಲ್ವಾ ಕೊಟ್ಟಿದ್ದಿದ್ದು ಮದುವೆಯಾಗಿ. ಹಂಗಾಗಿ ಆಗೆಲ್ಲ ಮೊದಲು ಕುಡಿಯೋಕ್ಕೂ ನೀರು ಇರ್ತಿರಲಿಲ್ಲ, ಒಂದೊಂದು ಕಿಲೋಮೀಟ್ರ್ 2-2 ಕಿಲೋಮೀಟ್ರ್ ಬರಬೇಕಿತ್ತು ಕಾಡಲ್ಲೇ. ಹಂಗಾಗಿ ಅದನ್ನೆಲ್ಲ ನೆನೆಸ್ಕೊಂಡು ಹೇಳ್ಕೊತಿದ್ರು ಅವಾಗ ಪಟ್ಟಿದ್ದ ಕಷ್ಟ, ಅವೆಲ್ಲನೂ ಆಗಿನ ಕಾಲದಲ್ಲಿ ಏನೂ ಇದ್ದಿಲ್ಲ ಅಲ್ವಾ, ಇವಾಗಿನಷ್ಟು ಏನೂ ಇಲ್ಲ. ಅವಾಗ ಕುಡಿಯೋಕ್ಕೂ ನೀರು ಇರ್ತಿರ್ಲಿಲ್ಲ. ಹಂಗಾಗಿ ಅವೆಲ್ಲ ಹೇಳ್ಕೊಂಡು ಏಕ ಮಾತಾಡ್ಕೊಂಡು ಬಂದರು. ಇನ್ನು ಇದೇ ಆ ಊರು. ಇದರಿಂದ ಮೇಲಕ್ಕೆ ಹೋದರೆ ಬೆಟ್ಟ, ಆ ಬೆಟ್ಟದಲ್ಲಿ ಬೆಟ್ಟದ ತುದೀಲಿ ದೇವಸ್ಥಾನ ಇದೆ, ranganatha swami ದೇವಸ್ಥಾನ ಇದೆ. ಇದ್ರ ಜಾತ್ರೆ ಇದಾದ ಒಂದು 15 ದಿನಕ್ಕೆ ಬರುತ್ತೆ. ಇನ್ನು ನಾನಿಲ್ಲಿಗೆ ಮದುವೆ ಆದ ತವಿಂದ ಒಂದು 3-4 ಸತಿ ಬಂದಿದ್ದೀನಿ ಅಷ್ಟೇ, ಜಾಸ್ತಿ ಸತಿ ಬಂದಿಲ್ಲ. ಇನ್ನು ಫೈನಲಿ ಎಂಟ್ರಿ ಆದ್ವಿ. ಈ ರೋಡಾದರೂ ಸುಮಾರಾಗಿರುತ್ತೆ ಅಂದ್ಕೊಂಡೆ, ಬಟ್ ನಾನು ದಬ್ಗೂಳಿ ಅಂದರೆ ನಮ್ಮ ಮದುವೆ ಆಗಿದ್ದ ಪ್ಲೇಸು ದಬ್ಗೂಳಿ ಅಂತಲ್ಲ, ಅಲ್ಲಿ ರೋಡೇನೆ ತುಂಬ ವಿಚಿತ್ರವಾಗಿ ಎಲ್ಲ ಕಿತ್ತೋಗ್ಬಿಟ್ಟಿದೆ ಅಂದ್ಕೊಂಬಿಟ್ಟೆ. ಬಟ್ ಇಲ್ಲಿ ಅಲ್ಲಿಗಿಂತ ಭಯಂಕರವಾಗಿದೆ, ಫುಲ್ ಎಲ್ಲ ಕಿತ್ತೋಗ್ಬಿಟ್ಟಿದೆ. ಅಲ್ಲಿ ಗಾಡಿ ಹೋಗಬೇಕು ಅಂದ್ರೇ ಒಂಥರ ಕಷ್ಟ, ಅಷ್ಟು ರೋಡ್ ಕಿತ್ತೋಗ್ಬಿಟ್ಟಿದೆ. ಹಂಗಾಗಿ ಏನು ಕಾಮಿಡಿ ಏನಂದರೆ, ಈ ಕಡೆಯಿಂದ ವೈಟ್ ಶರ್ಟ್ ಹಾಕೊಂಡು ಹೋದವರೆಲ್ಲ ಆ ಕಡೆಯಿಂದ ಫುಲ್ ಎಲ್ಲೋ ಬ್ರೌನಾಗೇ ಬರ್ತಿದ್ದಾರೆ, ಫುಲ್ ಎಲ್ಲ ತುಂಬ್ಕೊಬಿಡ್ತಿದೆ, ಅಷ್ಟು ಧೂಳಿದೆ ಅಲ್ಲಿ ಹೋಗ್ಬೇಕಾದ್ರೆ. ನಾನು ಫಸ್ಟ್ ಟೈಮೆಲ್ಲ ಬೆಟ್ಟಕ್ಕೆ ಹೋಗ್ತಾ ಇರೋದು, ಏನಕ್ಕೆ ಈ ಥರ ಮುಖ ಮುಚ್ಕೊ ಬರ್ತಿದ್ದಾರೆ ಅಂತ ಅಂದ್ಕೊಂಡ್ರೆ, ಆವಾಗ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಯಿತು ಫುಲ್ಲು ಅಂದರೆ ಎಷ್ಟು ಇದೆ ಧೂಳು ಅಂದರೆ ಫುಲ್ ಎಲ್ಲ ಮೈ ತುಂಬ, ಕಾರ್ ತುಂಬ. ಆ ಕಾರ್ ಏನೋ ಒಂದು ವರ್ಷ ತೊಳಿದೇ ನಿಲ್ಲಿಸ್ಬಿಟ್ಟಿರೋ ಹಂಗೆ ಕಾಣುತ್ತೆ, ಅಷ್ಟು ಧೂಳು ಬರ್ತಿತ್ತು. ನಾವೆಲ್ಲ ಗ್ಲಾಸನ್ನು ಎತ್ಬಿಟ್ಟಿದ್ವಿ ಮೇಲೆ, ಹಂಗಾಗಿ ನಾವೆಲ್ಲರನ್ನೂ ನೋಡ್ಕೊಂಡು ಯಾಕಂದ್ರೆ ನಗ್ತಾನೆ ಹೋದ್ವಿ, ಅಷ್ಟೊಂದು ಕಾಮಿಡಿಯಾಗಿತ್ತು. ಇನ್ನು ನನ್ನ ಮಗನೂ ಮಲ್ಕೊಂಬಿಟ್ಟ ಹೋಗೋಷ್ಟರಲ್ಲಿ. ಮೊದಲೆಲ್ಲ ನನ್ನ ಮಗ ಕಾರಲ್ಲಿ ಅಥವಾ ಬೈಕಲ್ಲಿ ಹೋಗ್ತಿದ್ರೆ ಮಲ್ಕೊಂಬಿಡ್ತಿದ್ದ, ಈ ನಡುವೆ ಜಾಸ್ತಿ ಮಲ್ಕೋತಾನೆ ಇರಲಿಲ್ಲ, ಮಲಗಿಸ್ಬೇಕಿತ್ತು. ಇವತ್ತು ಅದೇನೋ ಮಲ್ಕೊಂಬಿಟ್ಟಿದ್ದ ಪಾಪ. ಬೆಳಗ್ಗೆ ಒಂದು 5 ಗಂಟೆ 6 ಗಂಟೆ ಹಂಗೆ ಎದ್ಬಿಟ್ಟಿದ್ದ ಅವನು ನಮ್ಮ ಜೊತೆಲೇ, ಹಂಗಾಗಿ ಅವನು ಬೇಗ ಮಲ್ಕೊಂಬಿಟ್ಟ. ಏನು ನೋಡಿ ಪ್ಲೇಸ್ ಎಷ್ಟು ಚೆನ್ನಾಗಿತ್ತು ಗೊತ್ತಾ ನೋಡೋಕ್ಕೆ, ಏನೋ ಒಂಥರ ಖುಷಿ ಆಗ್ತಿತ್ತು ಈ ಥರ ಪ್ಲೇಸ್ಗಳು ನೋಡಿದ್ರೆ. ಅದು ಬೆಟ್ಟ ಗುಡ್ಡ ಅದೊಂಥರ ನೋಡೋಕ್ಕೆ ಚೆಂದ ಅಲ್ವಾ. ಇನ್ನು ಎಲ್ಲ ಸಾಂಗ್ಗಳು ಕೇಳಿಕೊಂಡು, ಅಂದರೆ ಈ ಥರ ಹೊರಗಡೆ ಹೋದರೆ ಕಾರಲ್ಲಿ ಸಾಂಗ್ಗಳು ಕೇಳ್ಕೊಂಡು ಹೋದರೆ ಏನೋ ಒಂಥರ ನೆಮ್ಮದಿ ಇರುತ್ತೆ, ಒಂಥರ ಖುಷಿ ಅನಿಸುತ್ತೆ. ಹಂಗಾಗಿ ಏಕ ಸಾಂಗ್ ಕೇಳ್ಕೊಂಡು ಹೋದ್ವಿ ನಾವೂನು. ಇನ್ನು ನಾನು ಆ ಕ್ಯೂರಿಯಾಸಿಟಿಲೇ ಹೋದೆ, ಆ ದೇವಸ್ಥಾನ ಹೆಂಗಿರುತ್ತೋ ಏನು ಅಂತ. ಇವರು ಎಲ್ಲ ಅದೇ ಥರ ಹೇಳ್ತಿದ್ರು, ಹಂಗಿರುತ್ತೆ ಹಿಂಗಿರುತ್ತೆ ಅಂತ. ಹಂಗಾಗಿ ಕ್ಯೂರಿಯಾಸಿಟಿಲೇ ಹೋದೆ. ತುಂಬ ಅಂದರೆ ತುಂಬ ರಶ್ ಇತ್ತು. ನಾವು ಮೊದಲು ಮೊದಲು ಹೋದಾಗ ಅಷ್ಟೊಂದು ಇಲ್ಲ ಅಂದ್ಕೊಂಡ್ವಿ, ಬಟ್ ಆ ಕಡೆಯಿಂದ ಬರ್ಬೇಕಾದ್ರೆ ಗಾಡಿ ತೆಗಿಯೋಕ್ಕೂ ಜಾಗ ಇರಲಿಲ್ಲ, ಅಷ್ಟೊಂದು ರಶ್ ಇತ್ತು. ನೋಡಿ ನೀವು ಎಷ್ಟು ರಶ್ ಇದೆ ಅಂತ, ಫುಲ್ ಎಲ್ಲ ನಿಮ್ಮ ಗಾಡಿ ತುಂಬ್ಕೊಂಡ್ಬಿಟ್ಟಿತ್ತು. ಅಲ್ಲಿ ಪಾರ್ಕಿಂಗಿಗೂ ಜಾಗ ಇರಲಿಲ್ಲ. ಅವರು ಬಂದಿರೋರು ಮತ್ತೆ ರಿಟರ್ನ್ ಹೋದ್ಮೇಲೆ ಇವಾಗ ಬಂದಿರೋರು ಪಾರ್ಕಿಂಗ್ ಮಾಡಬೇಕಿತ್ತು, ಆ ಥರ ಇತ್ತು. ಅಷ್ಟೊಂದು ರಶ್ ಇತ್ತು ನೋಡಿ ಫುಲ್ ಎಲ್ಲ. ಇನ್ನು ದೇವಸ್ಥಾನ ಬರ್ತಿದ್ದಂಗೆ ನನ್ನ ಮಗನೂ ಎದ್ಬಿಟ್ಟ ನೋಡಿ. ಅವ್ರ ಅಜ್ಜಿ ಪಾಪ ಡ್ಯಾನ್ಸ್ ಮಾಡಿಸ್ತಿದ್ರು, ಎದ್ದೊಳ್ಳಿ ಫುಲ್ ಎಚ್ಚರ ಆಗಲಿ ಅಂದ್ಬಿಟ್ಟು. ಇನ್ನು ನಾವು ಗಾಡಿ ಪಾರ್ಕಿಂಗ್ ಮಾಡಿಬಿಟ್ಟು ಹೊರಟ್ವಿ. ತುಂಬ ಜಾತ್ರೆ ಕಟ್ಟಿತ್ತು ಕೆಳಗಡೆ, ಅಂದರೆ ಸುಣ್ಘಟ್ಟ ಅಲ್ಲೂ ಇಷ್ಟೊಂದು ಜಾತ್ರೆ ಕಟ್ಟಿಲ್ಲ, ಬೆಟ್ಟದ ಮೇಲೆ ಇಷ್ಟೊಂದು ಜಾತ್ರೆ ಕಟ್ಟಿತ್ತು. ನಾನು ಒಬ್ರೂ ಜಾತ್ರೆ ಇಡಲ್ಲ ಅಂದ್ಕೊಂಡಿದ್ದೆ, ಅಂದರೆ ಅಷ್ಟು ಬೆಟ್ಟದ ಮೇಲೆ ಬಂದು ಆ ಜಾತ್ರೆ ಎಲ್ಲ ಇಟ್ಟು ಯಾರು ಇಡ್ತಾರೆ ಇಡಲ್ಲ ಅಂದ್ಕೊಂಡಿದ್ದೆ. ಬಟ್ ತುಂಬ ಅಂದರೆ ತುಂಬ ಜಾತ್ರೆ ಇಟ್ಟಿದ್ದರು. ಏನು ದೇವ್ರಿಗೆ ದರ್ಶನ ಮಾಡ್ಕೊಂಬರೋದ ಅಂತ ನಾವು ಹೊರಟ್ವಿ.
ಇನ್ನು ಈ ದೇವರು ಬಂಡೆ ಕೆಳಗಡೆನೇ ಇದೆ. ಫಸ್ಟ್ ಇಲ್ಲೇ ಪೂಜೆ ಮಾಡೋದು, ಅದಾದಮೇಲೆ ಇವಾಗ ಹೊಸ್ದಾಗಿ ದೇವಸ್ಥಾನ ಕಟ್ಟಿದ್ದಾರೆ. ಇನ್ನು ನೋಡಿ ಎಷ್ಟು ಜನ ತುಂಬಿದೆ ಅಂತ. ಇನ್ನು ತೇರು ಎಳಿಯೋಕ್ಕೆಲ್ಲ ರೆಡಿ ಮಾಡ್ತಿದ್ರು. ಇನ್ನು ಟಮಟೆ ಸೌಂಡ್ಗೆ ಕಿವಿ ಗುಯ್ಯಿ ಅಂತಿತ್ತು. ಇನ್ನು ಇಲ್ಲಿ ಯಾವುದೋ ದೇವಸ್ಥಾನ ಇದೆ ಅಂದ್ಕೊಂಡು ಹೋಗ್ತಿದ್ವಿ. ಎಲ್ಲ ಅಷ್ಟೊಂದು ಜನ ಇದ್ದರು ಅಂದ್ಬಿಟ್ಟು ಬಂಡೆ ಮಧ್ಯ ನುಗ್ಗೋಗ್ಬೇಕು. ಬಟ್ ಅಲ್ಲಿ ದೇವಸ್ಥಾನ ಇರಲಿಲ್ಲ, ಪ್ಲೇಸು. ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ಫುಲ್ಲು ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ತೋರಿಸ್ತೀನಿ ರೀ. ಇನ್ನು ನೋಡಿ ಎಷ್ಟು ಜನ ಇದ್ದಾರೆ. ನಾವು ಏನೋ ಇದೆ ಅಂದ್ಕೊಂಡು ಬಂದ್ವಿ, ಬಟ್ ಪ್ಲೇಸ್ ಮಾತ್ರ ಸಖತ್ತಾಗಿತ್ತು. ಕೆಳಗಡೆ ಕೊಳ ಇದೆ, ಮೇಲ್ಗಡೆ ಬಂಡೆ ಥರ ಇದೆ. ಸ್ವಲ್ಪ ಸ್ಲಿಪ್ ಆಯಿತು ಅಂದರೆ ಅಷ್ಟೇ. ಇನ್ನು ನಮಗೂ ಇನ್ನೊಂದು ಸ್ವಲ್ಪ ಹೊತ್ತು ನೋಡೋದ ಅನಿಸ್ತಿತ್ತು, ಬಟ್ ಅಲ್ಲಿ ನಿಂತ್ಕೊಂಡ್ರೆ ತಲೆ ತಿರುಗ್ದಂಗೆ ಆಗ್ತಿತ್ತು. ಇನ್ನು ಮಗುನೂ ಇತ್ತಲ್ವಾ, ಸ್ವಲ್ಪನೇ ನೋಡಿಕೊಂಡು ಫೋಟೋ ಗಿಟೋ ತಗೊಂಡು ಮತ್ತೆ ವಾಪಸ್ ಬಂದುಬಿಟ್ವಿ. ಇನ್ನು ಕೆಳಗಡೆ ಇನ್ನೂ ದೇವ್ರು ಎತ್ಕೊಂಡು ಬರ್ತಿದ್ರು.
ಏ ಕಾಣಿಸ್ತಿದೆ ಬಿಡುರಿ.
ಇನ್ನು ತೇರಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂದರೆ ನಂದೇ ದೃಷ್ಟಿ ಆಗ್ಬಿಡತ್ತೇನೋ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಅದೇ ಒಳಗಡೆ ದೇವರು ರಂಗನಾಥ ಸ್ವಾಮಿ ಕುಣಿಸಿದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲ್ತಿರ್ಲಿಲ್ಲ. ಅದ್ರ ಮುಂದೆ ನಿಂತ್ಕೊಂಡ್ಬಿಟ್ರೆ ಕಳೆದೋಗ್ಬಿಡ್ತಾರೆ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಇನ್ನು ತೇರು ಎಳಿಬೇಕಾದ್ರೆ ಬಾಳೆಹಣ್ಣು ಎಸಿತಾರೆ, ಏನಾದರೂ ನೆನೆಸ್ಕೊಂಡು ತೇರು ಮೇಲೆ ಎಸೆದ್ರೆ ಏನಾದರೂ ನೆನೆಸ್ಕೊಂಡು ಆಗುತ್ತೆ ಅಂತ. ಇನ್ನು ನಾನು ಎಸ್ದ್ಬಿಟ್ಟು ನಾನು ಒಂದು ಎರಡು ಸತಿ ಅಷ್ಟೇ ಎಸ್ತಿರೋದು. ಮೊದಲೆಲ್ಲ ಎಸಿತಿರ್ಲಿಲ್ಲ, ಅಯ್ಯೋ ಏನಕ್ಕೆ ಎಸಿತಾರೆ ಏನಕ್ಕೆ ಎಸಿತಾರೆ ಅಂದ್ಕೊಳ್ಳೋವೆ. ಈ ಸತಿ ಮತ್ತು ಹೋದ ಸತಿ ಏನೋ ಎಸ್ದೆ ಅಷ್ಟೇ. ಇನ್ನು ಈ ಕಡೆ ಬಂದರೆ ಕೊಳ ಇತ್ತು, ಈ ಕಡೆ ಬಿಡ್ತಿರ್ಲಿಲ್ಲ. ಅಂದರೆ ಈ ಥರ ಪ್ಲೇಸ್ಗಳಲ್ಲೆಲ್ಲ ಬಿಡಲ್ಲ, ಕೆಲವೊಬ್ರು ಇರ್ತಾರಲ್ಲ ಬಿದ್ದು ಬಿಡೋದು ಏನಾದ್ರು ಮಾಡ್ಕೊಳ್ಳೋದು ಆ ಥರ, ಹಂಗಾಗಿ ಬಿಡ್ತಿರ್ಲಿಲ್ಲ. ಸುಮ್ಮನೆ ಅಲ್ಲೇ ನಿಂತ್ಕೊಂಡು ನೋಡಿಕೊಂಡು ಫೋಟೋ ಗೀಟೋ ತಗೊಂಡು ಬಂದ್ವಿ ಅಷ್ಟೇ. ಇನ್ನು ಅಲ್ಲಿ ಮಾಡೋ ಪಾನಕ ಮಜ್ಜಿಗೆಗೆಲ್ಲ ಅದೇ ನೀರು ಹಾಕ್ಕೊಂಡು ಮಾಡ್ತಿದ್ರು. ನಮಗೆ ನೋಡ್ಬಿಟ್ಟು ಏನೋ ಒಂಥರ ಆಗಿಬಿಡ್ತು. ಇನ್ನು ಬರ್ಬೇಕಾದ್ರೆ ನೋಡಿ ಎಷ್ಟು ರಶ್ ಇತ್ತು. ಇನ್ನು ಮನೆಗೆ ಬರೋಷ್ಟರಲ್ಲಿ ಒಂದು 3 ಗಂಟೆ ಆಗಿತ್ತು. ಹುಳ್ಳಿ ಎಲ್ಲ ಒಣಗಾಕ್ಬಿಟ್ಟಿದ್ವಿ, ಅದನ್ನು ಒಂದು ತವ ಹಾಕ್ಬಿಟ್ಟು ಟಾರ್ಪಲ್ ಮುಚ್ಚಬೇಕಿತ್ತು, ಮಳೆ ಬರೋಂಗಾಗ್ಬಿಟ್ಟಿತ್ತು. ಹಾಗಾಗಿ ನಾನು ನನ್ನ ಗಂಡ ಅದನ್ನೇ ಮಾಡ್ತಿದ್ವಿ. ಇನ್ನು ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.
ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thank you for watching.